ಗಣರಾಜ್ಯೋತ್ಸವ ನೆವದ ಈ ಮಾನವ ಸರಪಳಿ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮನುಷ್ಯ ಮತ್ತು ಮನುಷ್ಯತ್ವ ಪ್ರೇಮಿಗಳೇ, ಎಸ್ ಕೆ ಎಸ್ ಎಸ್ ಎಫ್ನವರು ಈ ದಿನದ ನೆಪವಾಗಿಟ್ಟುಕೊಂಡು ನಾಡಿನ ಹಲವು ಭಾಗದಲ್ಲಿ ಮಾನವ ಸರಪಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಮಾನವ ಸರಪಳಿ ಕಾರ್ಯಕ್ರಮ ಅಂತ ಆಯೋಜನೆ ಮಾಡುವ ಶಬ್ದವೇ ನಮ್ಮೆಲ್ಲರನ್ನ ಜೋಡಿಸುವಂಥದ್ದು ಮತ್ತು ಮನುಷ್ಯ ಅನ್ನುವಂಥದ್ದು ಒಂದು ಸರಪಳಿಯ ಒಳಗೆ ಇದ್ದಾರೆ. ಯಾರೂ ಸಹ ಈ ವಿಶ್ವದಲ್ಲಿ ಇಂಡಿಪೆಂಡೆಂಟ್ ವ್ಯಕ್ತಿಗಳಲ್ಲ. ಪರಸ್ಪರರು ನಾವು ಒಬ್ಬರನ್ನೊಬ್ಬರನ್ನು ಆಧರಿಸಿಕೊಂಡೇ ಬದುಕಬೇಕಾದಂಥ ಪರಿಸ್ಥಿತಿ ಇದೆ ಮತ್ತು ಅದೇ ಬದುಕು, ಅದೇ ಮನುಷ್ಯತ್ವ, ಅದೇ ವಿಶ್ವ ಅನ್ನುವುದನ್ನು ಸಾರಿ ಹೇಳಲಿಕ್ಕೆ ಸಾಂಕೇತಿಕವಾಗಿ ಈ ಮಾನವ ಸರಪಳಿಯನ್ನು ಆಯೋಜನೆ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿರ್ತಕ್ಕಂಥವರು ಪ್ರತಿಜ್ಞಾ ವಿಧಿಯಲ್ಲಿ ಎರಡು ಶಬ್ದಗಳನ್ನು ತುಂಬಾ ಚೆನ್ನಾಗಿ ಹೇಳಿದ್ರು. ಒಂದು, ಅದು ಏನೇ ಸಮಸ್ಯೆಗಳು ಬಂದರೂ ಸಹಿತ ನಾವು ಸಹಿಷ್ಣುತೆಯಿಂದ, ಶಾಂತಿಯಿಂದ ಎದುರಿಸ್ತೇವೆ. ಸಂವಿಧಾನ ನಮ್ಮೆಲ್ಲರ ಬದುಕಿನ ಅಡಿಪಾಯ. ಸತ್ಯ. ವೇದಿಕೆ ಮೇಲೆ ರುದ್ರಯ್ಯನವರಿದ್ದಾರೆ, ಎಲ್ಲ ನಾಯಕರುಗಳಿದ್ದಾರೆ. ನಮ್ಮೆಲ್ಲರಿಗೂ ನಮ್ಮದೇ ಆದಂಥ ಧರ್ಮ ಗ್ರಂಥಗಳಿವೆ. ಹಿಂದುವಿನ ಮನೆಯಲ್ಲಿ ಅವ ಭಗವದ್ಗೀತೆಯನ್ನು ಉಪಾಸಿಸಬಹುದು, ರಾಮಾಯಣ ಮಹಾಭಾರತವನ್ನು ಉಪಾಸಿಸಬಹುದು. ಕ್ರಿಶ್ಚಿಯನ್ನರು ಬೈಬಲ್ ಅನ್ನು ಉಪಾಸನೆಯನ್ನು ಮಾಡಬಹುದು, ಮುಸಲ್ಮಾನರು ಕುರಾನನ್ನು ನಮ್ಮ ಪವಿತ್ರ ಗ್ರಂಥ ಅಂತ ಯೋಚನೆ ಮಾಡಬಹುದು. ಆದ್ರೆ S K S S F ಈ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಮುಖಾನೇ ಹೇಳ್ತಾ ಇದೆ, ನಮ್ಮೆಲ್ಲರ ಖಾಸಗಿಯ ನಂಬಿಕೆಗಳ ಕಾರಣಕ್ಕಾಗಿ, ದೈವತ್ವವನ್ನು ನೋಡ್ಲಿರುವ ಕಾರಣಕ್ಕಾಗಿ ನಮ್ಗೆ ಒಂದೊಂದು ಧರ್ಮ ಗ್ರಂಥಗಳಿದೆ. ಆದ್ರೆ ನಾವೆಲ್ಲರೂ ಒಟ್ಟಾಗಿ ಬಾಳ್ಲಿಕ್ಕೆ ನಮ್ಗೆ ಇರ್ತಕ್ಕಂಥ ಒಂದು ಧರ್ಮ ಗ್ರಂಥ ಭಾರತದಲ್ಲಿ ಯಾವುದು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಈ ಮಾನವ ಸರಪಳಿಯನ್ನ ಆಯೋಜನೆ ಮಾಡಿದೆ. ನಾನು ಯಾವ ಸಭೆಗಳಲ್ಲಿ ಹೋದ್ರೂ ಹೇಳ್ತೇನೆ, ಕುರಾನಿನೊಳಗೊಂದು ಉಪನಿಷತ್ತಿದೆ, ಉಪನಿಷತ್ತಿನೊಳಗೊಂದು ಕುರಾನ್ ಇದೆ, ಇವೆರಡರೊಳಗೊಂದು ಬೈಬಲ್ ಇದೆ. ಇವೆಲ್ಲರ ತತ್ವಗಳಲ್ಲಿಯೇ ಭಾರತದಲ್ಲಿ, ವಿಶ್ವದಲ್ಲಿ ಹಲವು ದಾರ್ಶನಿಕರು ತಮ್ಮ ಚಿಂತನೆಗಳನ್ನ ಕೊಟ್ರು ಅಂತ. ಸ್ನೇಹಿತರೆ, ಮಾನವ ಸರಪಳಿ ಅಂತ ನೀವು ಹೆಸರಿಟ್ಟಿದ್ದೀರಲ್ಲ, ಅದು ಎಷ್ಟು ಒಳ್ಳೇದಾಗಿದೆ ಅಂದ್ರೆ, ನಾವು ಇಡೀ ವಿಶ್ವದಲ್ಲಿ ನಾವು ನಂಬ್ಕೊಂಡಿದ್ದೇವೆ. ಹಲವಾರು ಧರ್ಮಗಳಿವೆ, ಹಲವಾರು ಉಪಾಸನ ಪದ್ಧತಿಗಳಿವೆ. ಆದ್ರೆ ಭಾರತದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಸಮುದಾಯದ ಹಿಂದೂ ಧರ್ಮವನ್ನ ನಾವು ಇಲ್ಲಿ ಸನಾತನ ಅಂತ ಕರಿತಾ ಇದ್ದೇವೆ, ಹಳೆಯ ಧರ್ಮ ಅಂತ ಕರಿತಿದ್ದೇವೆ. ಆದ್ರೆ ಅದನ್ನ ಹಳೆಯದು ಅಂತ ನಾವು ಯೋಚನೆ ಮಾಡಿ ಚರ್ಚೆ ಮಾಡಿದ್ರೆ, ನಾವು ಅದನ್ನ ರಾಮಾಯಣ ಮಹಾಭಾರತದ ಕಾಲಕ್ಕೆ ಹೋದ್ರೆ ಈಗ ನಮ್ಗೆ ಐದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸದಿಂದ ಹಿಂದಕ್ಕೆ ಹೋಗೋಕ್ಕಾಗೋದಿಲ್ಲ. ಐದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ಕ್ರಿಶ್ಚಿಯನ್ ಧರ್ಮ ಅಂತ ವಿಶ್ವದಲ್ಲಿ ನಾವು ತಗೊಂಡ್ರೆ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಮುಸ್ಲಿಂ ಧರ್ಮ ಅಂತ ನಾವು ತಗೊಂಡ್ರೆ, ಕುರಾನಿನ ಉಪಾಸನೆಯ ಆಧಾರವಾಗಿ ಇಟ್ಕೊಂಡು ತಗೊಂಡ್ರೆ, ಪ್ರೊಫೆಟ್ ಮಹಮ್ಮದ್ ಅವರ ಜೀವಿತಾವಧಿಯ ವಿಚಾರವನ್ನು ತೆಗೆದುಕೊಂಡ್ರೆ ನಮ್ಗೆ ಸುಮಾರು ಸಾವಿರದ ಏಳ್ನೂರು ವರ್ಷಗಳ ಇತಿಹಾಸ ಕಾಣುತ್ತೆ. ಆದರೆ ವೈಜ್ಞಾನಿಕವಾಗಿ ಈ ಬ್ರಹ್ಮಾಂಡ ಅನ್ನೋದು ಸೃಷ್ಟಿಯಾಗಿ ಐದು ಲಕ್ಷ ವರ್ಷಗಳಾಗಿವೆ ಅಂತ ನಾವು ನಂಬಿದ್ದೇವೆ. ಮನುಷ್ಯನ ಚಹರೆ ಅನ್ನೋದು ಈ ವಿಶ್ವದಲ್ಲಿ ಗೊತ್ತಾಗಿ ಗೊತ್ತಾಗಿ ಎರಡೂವರೆ ಲಕ್ಷ ವರ್ಷಗಳಾಗಿವೆ ಅಂತ. ಅದರ ಅರ್ಥ ನಮ್ಗೆಲ್ಲರಿಗೂ ನಾವು ಮಾನವರು ಎನ್ನುವ ಒಂದು ಧರ್ಮ ಸಿದ್ಧಾಂತ ಬಾರಿ ಪ್ರಮುಖವಾದದ್ದು ಹೊರತು ನೀನು ಯಾವ ಜಾತಿ ಯಾವ ಧರ್ಮ ಅನ್ನೋದು ಮುಖ್ಯ ಆಗಲಿಲ್ಲ ಅನ್ನುವ ಕಾರಣಕ್ಕಾಗಿ ಎಸ್ ಕೆ ಎಸ್ ಎಸ್ ಎಫ್ನವರು ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅದರ ನಡುವೆ ಇರುವ ಅಶೋಕ ಚಕ್ರದ ಹೇಳಿದ ಶಾಂತಿ ಸಹಿಷ್ಣುತೆಯ ಪ್ರತೀಕವಾಗಿಯೇ ಭಾರತದಲ್ಲಿ ನಾವೆಲ್ಲರೂ ಬದುಕಬೇಕು ಎನ್ನುವ ಸಂದೇಶವನ್ನು ಕೊಡ್ಲಿಕ್ಕೆ ಈ ಮಾನವ ಸರಪಳಿಯನ್ನ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತೇನೆ. ಸ್ನೇಹಿತರೆ, ಕರ್ನಾಟಕ ಕನ್ನಡ, ಕೆಳಗೆ ಹೋದ್ರೆ ಕೇರಳದಲ್ಲಿ ಮಲಯಾಳಿ, ನಮ್ಮ ಆ ಪಕ್ಕದಲ್ಲಿ ತಮಿಳು, ಮತ್ತೊಂದು ಪಕ್ಕದಲ್ಲಿ ತೆಲುಗು, ನಮ್ಮ ಮೇಲ್ಭಾಗದಲ್ಲಿ ಕೊಂಕಣಿ, ಮರಾಠಿ, ಗುಜರಾತಿ, ಈ ರೀತಿಯಾದಂಥ ಎಲ್ಲ ಭಾಷೆಗಳಿವೆ. ನಾನು ಬೆಳಗಿನ ಸಭೆಯಲ್ಲಿ ಹೇಳಿದೆ, ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ ಕವಿ ಕುವೆಂಪುರವರು, ಶಿವಮೊಗ್ಗ ಜಿಲ್ಲೆಯಲ್ಲಿ ಬೆಳೆದವರು ಕುಪ್ಪಳ್ಳಿಯಲ್ಲಿ. ಕುವೆಂಪುರವರು ನಾಡಗೀತೆಯನ್ನು ಬರೆದದ್ದು, ನಾವೀಗ ನಾಡಗೀತೆ ಅಂತ ಹೇಳ್ತಾ ಇದ್ದೇವೆ, ಅದನ್ನು ಬರೆದದ್ದು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ರುದ್ರಯ್ಯನವರಲ್ಲಿ. ದೇಶಕ್ಕೆ ಸ್ವತಂತ್ರ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಸಂವಿಧಾನವನ್ನು ನಾವು ಸ್ವೀಕಾರ ಮಾಡಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಕ್ಕೆ. ಈ ದೇಶ ಗಣರಾಜ್ಯ ಆಗಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಆದ್ರೆ ಸ್ವತಂತ್ರ ಬರುವ ಹಲವು ವರ್ಷಗಳ ಮುಂಚೆ ಕುವೆಂಪುರವರು ಪದ್ಯವನ್ನು ಬರೀತಾರೆ, ಈ ದೇಶವನ್ನ ಭಾಷಾವಾರು ಪ್ರಾಂತಗಳಾಗಿ ವಿಂಗಡಿಸ್ತಾರಂತ ಮಹಾಮಹಿಮನಿಗೆ ಹೇಗ್ ಗೊತ್ತಾಯ್ತೋ ಗೊತ್ತಿಲ್ಲ. ಅವ್ರು ಹೇಳ್ತಾರೆ, ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಮುಂದಕ್ಕೆ ಬಂದು ಹೇಳ್ತಾರೆ. ಅದು ನಮ್ಮ ಮಕ್ಕಳಿಗೆಲ್ಲ ಬಾರಿ ಮುಖ್ಯವಾದಂಥದ್ದು. ನಾವು ಏನು ಸಹಸ್ರ ಸಹಸ್ರ ಕಂಠದಿಂದ ಮೊಳಗಿಸಬೇಕು. ಅದೇನು ಅಂತಂದ್ರೆ, ಭಾರತ ಅಂದ್ರೆ ಯಾವುದು, ಯಾವ ದೇಶ ಅನ್ನುವಂಥದ್ದನ್ನು ಕುವೆಂಪುರು ಹೇಳ್ತಾರೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ, ಅಂತ ಹೇಳಿ ಭಾರತದ ಜಾತ್ಯತೀತ ಪರಂಪರೆಯನ್ನ ಸ್ವತಂತ್ರ ಬರುವ ಇಪ್ಪತ್ತೇಳು ವರ್ಷಗಳ ಮುಂಚೆ ನಮ್ಮ ನಾಡಿನ ಕವಿ ಕುವೆಂಪುರವರು ಇಡೀ ವಿಶ್ವಕ್ಕೆ ಸಾರಿ ಹೇಳ್ತಾರೆ. ಅದರ ಪ್ರಕಾರವೇ ಎಸ್ ಕೆ ಎಸ್ ಎಸ್ ಎಫ್ನವರು ನಾವು ಮಾನವ ಸರಪಳಿಯನ್ನ ನಿರ್ಮಿಸಿ ಹೇಳ್ತಾ ಇದ್ದೇವೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನರ ಉದ್ಯಾನ ಎಲ್ಲ ಇದ್ದೇವೆ ನಾವಿಲ್ಲಿ. ನಮ್ಮಷ್ಟು ಭಾಷಾ ಪರಂಪರೆ, ನಮ್ಮಷ್ಟು ಆಹಾರ ಪರಂಪರೆ, ನಮ್ಮಷ್ಟು ವೈವಿಧ್ಯತೆ ವಿಶ್ವದ ಇನ್ನೊಂದು ದೇಶದಲ್ಲಿ ಇಲ್ಲ, ಇನ್ನೊಂದು ದೇಶಕ್ಕೆ ಇರೋಕ್ಕಾಗೋದಿಲ್ಲ. ನಾವು ಈ ಸಭೆಯಲ್ಲಿ ನಿಂತು ಈ ಹಿರಿಯರ ಎದುರುಗಡೆ ಹೇಳ್ಬೋದು ಅಂತ ನಾನು ಅನ್ಕೋತೀನಿ. ವಿಶ್ವದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡುವಾಗ ಮುಸ್ಲಿಂ, ಇಸ್ಲಾಂ ಅಂದ ಕೂಡಲೇ ಶಿಯಾ ಮತ್ತು ಸುನ್ನಿ ಅಂತ ಮಾತಾಡ್ತೀವಿ, ಕ್ರಿಶ್ಚಿಯನ್ ಅಂದ ಕೂಡಲೇ ಕ್ಯಾಥೋಲಿಕ್, ಪ್ರೊಟೆಸ್ಟೆಂಟ್ ಅಂತ ಮಾತಾಡ್ತೀವಿ, ಹಿಂದೂ ಅಂತ ಹೇಳಿದ್ರೆ ರುದ್ರಯ್ಯನವ್ರಿಗೆ ಗೊತ್ತಿದೆ, ಸಹಸ್ರ ಸಹಸ್ರ ದೇವರುಗಳು, ಸಹಸ್ರ ಸಹಸ್ರ ಜಾತಿಗಳು, ಭಾಷೆಗಳು. ಆದ್ರೆ ಭಾರತ ಎಷ್ಟು ವಿಶಿಷ್ಟ ಅಂದ್ರೆ, ಭಾರತಕ್ಕೆ ಮುಸ್ಲಿಂ ಬಂದ್ರೆ, ಭಾರತಕ್ಕೆ ಇಸ್ಲಾಂ ಬಂದ್ರೆ ಹೇಳ್ತಾರೆ ಕತ್ತಿಯಿಂದ ಬಂತು, ಯುದ್ಧಗಳಿಂದ ಬಂತು. ನೋ, ಯುದ್ಧಗಳಿಂದ, ಕತ್ತಿಯಿಂದ, ರಾಜರ ಆಡಳಿತದಿಂದಲೇ ಒಂದು ವೇಳೆ ಇಲ್ಲಿ ಧರ್ಮ ಬೆಳೆಯುವುದಂತಾಗಿದ್ರೆ ಭಾರತದಲ್ಲಿ ಮತ್ಯಾವ ಧರ್ಮಗಳು ಇರ್ಲಿಕ್ಕೆ ಆಗದಷ್ಟು ಅವಧಿಗಳ ಕಾಲ ಮುಸ್ಲಿಂ ರಾಜರು ಈ ದೇಶದಲ್ಲಿ ಆಳ್ವಿಕೆಯನ್ನ ಮಾಡಿದ್ದಾರೆ. ಇದು ಸತ್ಯ, ಚಾರಿತ್ರಿಕ ಸತ್ಯ ಇದು. ಹಾಗಲ್ಲ, ಅವರು ಸಹಿತ ಇಲ್ಲಿ ಆಡಳಿತದ ಭಾಗವಾದ್ರು, ಸಹಿಷ್ಣುತೆಯನ್ನು ಆಚರಿಸಿಕೊಂಡು ಹೋದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳನ್ನು ಆಧರಿಸಿ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಕ್ಕೆ ಭಾರತದ ಜನಸಂಖ್ಯೆ ಹೇಳ್ತಾ ಇದೆ, ಇವತ್ತು ಸಹಿತ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಹಿಂದೂ ಎಂದು ಗುರುತಿಸಿಕೊಳ್ಬಹುದಾದಂಥ ಜನಸಂಖ್ಯೆ ಈ ದೇಶದಲ್ಲಿ ಇದ್ರೆ ಅದಕ್ಕೆ ಕಾರಣ ಇಲ್ಲಿ ಆಳ್ವಿಕೆ ಮಾಡದ ಹಿಂದಿನವರೆಲ್ಲರೂ ಈಗ ಪ್ರಚಾರ ಮಾಡಿದಂತೆ ಕತ್ತಿಯಿಂದ, ಖಡ್ಗದಿಂದ, ಬಲಾತ್ಕಾರದಿಂದ ಮತಾಂತರ ಮಾಡುವ ಪ್ರಕ್ರಿಯೆಗೆ ಹೋಗಲಿಲ್ಲ ಎನ್ನುವ ಸತ್ಯವನ್ನು ನಾವೆಲ್ಲ ಕಡೆ ಸಾಧರಿಸಿ ಹೇಳಬೇಕು. ಈ ರೀತಿ ಸತ್ಯವನ್ನ ಸ್ವೀಕರಿಸ್ತಕ್ಕಂಥ ನಾವು ಗಟ್ಟಿಯಾಗಿ ಈ ಸತ್ಯವನ್ನ ಪ್ರತಿಪಾದಿಸಬೇಕಾದಂಥ ಸಂದರ್ಭದಲ್ಲಿ ನಾವು ಕೆಲವು ಚಾರಿತ್ರಿಕ ಘಟನೆಗಳನ್ನು ನೋಡಬೇಕು. ಅದೇನು, ಇಸ್ಲಾಂ ಈ ದೇಶದಲ್ಲಿ ಬೆಳೆದದ್ದು ಅಥವಾ ಅದರ ಸಂಖ್ಯೆಯನ್ನು ವೃದ್ಧಿಸಿಕೊಂಡದ್ದು ಯುದ್ಧಗಳ ಕಾರಣದಿಂದ ಅಲ್ಲ, ಬಲಾತ್ಕಾರದ ಕಾರಣದಿಂದಲ್ಲ, ಅದು ಬಿತ್ತಿದ ಶಾಂತಿ, ಸೌಹಾರ್ದತೆ, ವಿಶ್ವಶಾಂತಿ, ಮನುಷ್ಯ ಪ್ರೀತಿಯ ವಿಚಾರಗಳಿಂದ ಅನ್ನುವಂಥ ಸತ್ಯಗಳನ್ನೇ ನಾವು ಹೇಳಬೇಕು. ಹಾಗಾಗಿಯೇ ನಮ್ಮ ದೇಶದ ಶ್ರೇಷ್ಠ ಸಂತ, ವಿಶ್ವ ಸಂತ ಸ್ವಾಮಿ ವಿವೇಕಾನಂದ ಭಾರತದಲ್ಲಿ ಸ್ವಾತಂತ್ರ್ಯ ಬರುವ ಮುಂಚೆ ಭಾರತದ ನೆಲದಲ್ಲಿ ನಿಂತು ಸ್ವಾಮಿ ವಿವೇಕಾನಂದ ಹೇಳಿದ್ರು, ವೇದಾಂತದ ಮೆದುಳು, ಮುಸಲ್ಮಾನನ ದೇಹ, ಕ್ರೈಸ್ತರ ಸೇವಾ ಪ್ರವೃತ್ತಿ, ಇದು ಒಟ್ಟಾದರೆ ಭಾರತ ಪುರೋಗಮನಕ್ಕೆ ಹೋಗ್ತದೆ, ಭಾರತ ಪುರೋಗಮನಕ್ಕೆ ಹೋಗುತ್ತೆ ಅನ್ನುವಂಥ ವಿಚಾರವನ್ನ ಭಾರತದ ನೆಲದಲ್ಲಿ ನಿಂತು ಸ್ವಾಮಿ ವಿವೇಕಾನಂದ ಹೇಳಿದ್ರು. ಹಾಗಾಗಿಯೇ ಅವರನ್ನು ವಿಶ್ವಸಂತ ಅಂತ ನಾವು ಕರೆದ್ವಿ.
ಇದೇ ಕನ್ನಡದ ನೆಲದಿಂದ ಹೇಳಿದ್ರು ಬಸವಣ್ಣ, ಇವನಾರವ ಇವನಾರವ ಎಂದೆಣಿಸಿದರಯ್ಯ, ಇವ ನಮ್ಮವ ಇವನಾರವ ಇವನಾರವ ಅಂತ ಕೇಳ್ತಾ ಇದ್ವಿ. ಯಾರನ್ನ ಹೊರಗೆ ನಿಲ್ಲಿಸಿದ್ವಿ ಅವರನ್ನೆಲ್ಲ ಒಳಗೆ ತಗೊಳ್ಳಿ ಅಂತ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಬೋಧನೆಯನ್ನ ಮಾಡಬೇಕಾದಂತ ಪರಿಸ್ಥಿತಿ ಈ ನೆಲದಲ್ಲಿತ್ತು. ಕನಕದಾಸರು ಭಾರತದ ನೆಲದಲ್ಲಿ, ಕನ್ನಡದ ನೆಲದಲ್ಲಿ ಹುಟ್ಟಿದ್ರು. ಅವ್ರು ಹೇಳಿದ್ರು, ಕುಲ ಕುಲವೆಂದು ಬಡಿದಾಡುವಿರೇಕೆ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಕನಕದಾಸ ಯಾರಿಗೆ ಹೇಳಿದ್ರು? ಅಂತಹ ಒಂದು ಪುಣ್ಯ ಭೂಮಿಯಲ್ಲಿ ನಾವು ನಿಂತಿದ್ದೇವೆ. ಸ್ನೇಹಿತರೆ, ನಾವು ಕೆಲವು ವಿಚಾರಗಳನ್ನು ಮಾತಾಡುವಾಗ ಸತ್ಯಗಳನ್ನು ನಾವು ಮಾತಾಡಬೇಕು. ನೀವ್ಯಾರಾದ್ರೂ ಮಾತಾಡಿದ್ರೆ ಅದನ್ನ ಬಾರಿ ಸುದ್ದಿ ಮಾಡ್ಬಿಡ್ಬೋದು. ಆದ್ರೆ ನಾನು ಆ ಸತ್ಯವನ್ನು ಹೇಳ್ತೇನೆ. ಭಾರತದ ಫಾರಿನ್ ಪಾಲಿಸಿಯ ವಿಚಾರವಾಗಿ ಹೇಳ್ತೇನೆ. ನಮ್ಮ ನಿಮ್ಮೆಲ್ಲರ ಪ್ರಾರ್ಥನೆಯ ಫಲವಾಗಿ ಇವತ್ತು ಇಸ್ರೇಲ್ ಮತ್ತು ಪ್ಯಾಲೆಸ್ತೈನಿನ ನಡುವೆ ಕದನ ವಿರಾಮ ಸಾರಿದೆ. ಅಲ್ಲಿರ್ತಕ್ಕಂಥ ಇನ್ನು ಮಕ್ಕಳು ಬಲಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಸ್ನೇಹಿತರೆ, ಇದಕ್ಕೆ ಕಾರಣ ಯಾವುದು ಅಂತಂದ್ರೆ ಇಡೀ ವಿಶ್ವ ಯೋಚನೆ ಮಾಡ್ತು, ಇಸ್ರೇಲ್ ಪ್ಯಾಲೆಸ್ತೈನಿನ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದು ತಪ್ಪು ಅಂತ ಹೇಳಿ ಈ ವಿಶ್ವದ ಮುಸ್ಲಿಂ ರಾಷ್ಟ್ರಗಳ ನಿರ್ಣಯ ಮಾಡಿದ್ದಲ್ಲ, ಭಾರತವೂ ಸೇರಿಕೊಂಡಂತೆ ಜಾತ್ಯತೀತ ರಾಷ್ಟ್ರ, ನೇಪಾಳವೂ ಸೇರಿಕೊಂಡಂತೆ, ಶ್ರೀಲಂಕಾವೂ ಸೇರಿಕೊಂಡಂತೆ ವಿಶ್ವದ ಕ್ರಿಶ್ಚಿಯನ್ ಮೆಜಾರಿಟಿ ಇರುವ ದೇಶಗಳು ಸೇರಿ ಇಸ್ರೇಲಿಗೆ ಹೇಳಿದ್ರು ನಿಮ್ಮದು ಹೆಚ್ಚಾಯಿತು. Indian foreign policy, ನಾವು ಪ್ಯಾಲೆಸ್ತೈನಿನ ಅಸ್ತಿತ್ವವನ್ನು ಮಹಾತ್ಮ ಗಾಂಧಿಯ ಕಾಲದಿಂದ, ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಅಡಿಗಳಿಂದ, ಭಾರತದ ಫಾರಿನ್ ಪಾಲಿಸಿಯ ಕಾರಣಗಳಿಂದ ಪ್ಯಾಲೆಸ್ತೈನ್ ಅನ್ನುವಂಥದ್ದು ಒಂದು ಸ್ವತಂತ್ರ ರಾಷ್ಟ್ರ ಅನ್ನುವುದನ್ನು ನಾವು ಒಪ್ಪಿಕೊಂಡು ಬಂದಿದ್ದೇವೆ. ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಇತಿಹಾಸಗಳನ್ನ ನಾವು ವರ್ತಮಾನದ ಸ್ಪರ್ಶಗಳಿಂದ ನೋಡ್ಬೇಕಾಗ್ತದೆ. ಸ್ನೇಹಿತರೆ, ನಾನು ಕನ್ನಡದ ನೆಲದಲ್ಲಿ ನಿಂತು ನೋಡಿದಾಗ ನನಗೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಸಂಗೊಳ್ಳಿ ರಾಯಣ್ಣ ಎಷ್ಟು ಪ್ರಮುಖರಾಗ್ತಾರೋ, ಕಿತ್ತೂರು ರಾಣಿ ಚೆನ್ನಮ್ಮ ಎಷ್ಟು ಪ್ರಮುಖರಾಗ್ತಾರೋ, ಅಷ್ಟೇ ಪ್ರಮುಖವಾಗಿ ನಮ್ಗೆ ಟಿಪ್ಪು ಸುಲ್ತಾನ್ ಸಹಿತ ಕಾಣ್ತಾರೆ ಅನ್ನುವಂಥ ವಿಚಾರವನ್ನ ನಾವು ಗಂಭೀರವಾಗಿ ಹೇಳಬೇಕು. ಇದನ್ನು ಹೇಳಲಿಕ್ಕೆ ಯಾವುದೇ ಮುಲಾಜನ್ನು ಮಾಡ್ಕೊಳ್ಬಾರ್ದು. ಯಾಕೆ ಅಂತಂದ್ರೆ ಟಿಪ್ಪು ಸುಲ್ತಾನ್ ನೀವು ಏನು ಅಂತ ಅರ್ಥ ಮಾಡ್ಕೋಬೇಕಾದ್ರೆ ಸಾಕ್ಷಿ ಬಿಂಬ ಯಾವುದೋ ಪುಸ್ತಕ ಓದ್ಬೇಕಾಗಿಲ್ಲ. ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿರೋ ಗೈಡ್ ಹತ್ರ ಟಿಪ್ಪುವಿನ ಅರಮನೆ ಯಾವುದು ಅಂತ ಕೇಳಿದ್ರೆ, ಸ್ವಾಮಿ ಇದೇ ಜಾಗ ಟಿಪ್ಪುವಿನ ಅರಮನೆ ಅಂತ ಕಾಣುತ್ತೆ. ಆ ಟಿಪ್ಪುವಿನ ಅರಮನೆಯ ದಂಡೆ ಮೇಲೆ ನಿಂತು ನೋಡಿದ್ರೆ ಎದುರು ಭಾಗದಲ್ಲಿ ರಂಗನಾಥ ಸ್ವಾಮಿ ದೇವಾಲಯ ಇದೆ. ರಂಗನಾಥ ಸ್ವಾಮಿಯ ದೇವಾಲಯ ಗಂಟೆಯನ್ನು ಕೇಳಿಕೊಂಡೇ ಟಿಪ್ಪು ಸುಲ್ತಾನ್ ಹೊರಗೆ ಹೋಗ್ತಿದ್ರು. ಟಿಪ್ಪು ಸುಲ್ತಾನ್ ಅವರ ಉದ್ದೇಶ ಏನು ಅಂತಂದ್ರೆ, ಅದು ನಮ್ಮದು, ನನ್ನ ದೇಶದೊಳಗಿದೆ, ನನ್ನ ರಾಜ್ಯದೊಳಗಿದೆ, ಅದನ್ನ ರಕ್ಷಣೆ ಮಾಡಬೇಕು. ನಮ್ಮ ಇತಿಹಾಸ, ಶೃಂಗೇರಿ ಶ್ರೀಮಠದ ಇತಿಹಾಸ ಹೇಳುತ್ತೆ, ಮರಾಠರ ಪೇಶ್ವೆಗಳು ದಾಳಿಯನ್ನು ಎತ್ತಿ ಬಂದಾಗ ಶೃಂಗೇರಿ ಮಠದ ಭೂಮಿಯನ್ನ, ಆಸ್ತಿಯನ್ನ, ಮಠವನ್ನ ರಕ್ಷಣೆ ಮಾಡಿದ್ದು ಟಿಪ್ಪು ಸುಲ್ತಾನ್ ಅವರ ಸೈನ್ಯ ಅನ್ನುವಂಥ ಸತ್ಯವನ್ನ ನಮಗೆ ಹೇಳ್ತಾ ಇದೆ.
ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಬ್ರಿಟಿಷರ ವಿರುದ್ಧ ಭಾರತದಲ್ಲಿ ಸಂಘಟಿತವಾದ ಹೋರಾಟವನ್ನು ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ರಾಜ ಯಾರಾದರೂ ಇದ್ರೆ ಅದರಲ್ಲಿ ಟಿಪ್ಪು ಸುಲ್ತಾನ್ ಸಹಿತ ಒಬ್ರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು ಆ ಸತ್ಯವನ್ನು ಹೇಳ್ಬೇಕು, ಈ ಸತ್ಯವನ್ನು ನಾವು ಹೇಳ್ಬೇಕು ಸ್ನೇಹಿತರೆ. ಅದರ ಮುಂದುವರೆದ ಭಾಗವಾಗಿ ನಾವು ಹೇಳಬೇಕು, ಇವತ್ತು ಭಾರತದಲ್ಲಿ ಕರ್ನಾಟಕ ರೇಷ್ಮೆಯ ರಾಜಧಾನಿ ಅಂತ ಕರೆಸ್ಕೊಳ್ತಾ ಇದ್ರೆ, ಅಂತಹ ಒಂದು ಆರ್ಥಿಕ ವ್ಯವಹಾರವನ್ನು ಕರ್ನಾಟಕದಲ್ಲಿ ಕಟ್ಟಿಕೊಟ್ಟ ವ್ಯಕ್ತಿ ಇದ್ರೆ ಅದು ಟಿಪ್ಪು ಸುಲ್ತಾನ್ ಅನ್ನುವಂಥ ವಿಚಾರವನ್ನ ನಾವೆಲ್ಲ ಕಡೆಯೂ ಹೇಳಬೇಕು. ಸ್ನೇಹಿತರೆ, ನಾವು ಈಗ ಧರ್ಮವನ್ನ ವಿಚಾರವನ್ನ ಮಾಡುವಾಗ ಧರ್ಮಕ್ಕೆ ರಾಜಕೀಯವನ್ನ ಮಿಕ್ಸಪ್ ಮಾಡ್ತೇವೆ. ನಾನು ಅದಕ್ಕೆ ಎಲ್ಲ ಕಡೆ ಹೇಳ್ತೇನೆ, ಉಪಾಸನೆ ಮಾಡುವ ಭಾಷೆ ಬೇರೆ. ನಾವು ಸಂಸ್ಕೃತದಲ್ಲಿ ಉಪಾಸನೆ ಮಾಡಬೇಕು ಅಂತ ನಮ್ಮ ಕಡೆ ಛತ್ರ ನಡೀತಾ ಇದೆ, ಕರೆಕ್ಟ್ ಅಲ್ರಿ ಏನವ್ರೆ? ವಚನಕಾರರು ಕನ್ನಡದಲ್ಲೇ ದೇವರನ್ನ ಅರ್ಥ ಮಾಡ್ಕೊಂಡ್ರು, ಕರೆಕ್ಟ್ ಅಲ್ವೇನ್ರಿ? ಹಾಗೇನೆ ಒಂದು ಸಮುದಾಯದ ಉಪಾಸನೆಯ ಭಾಷೆ ಅದು ಅರಬ್ಬಿ ಆಗಿರಬಹುದು, ಉರ್ದು ಆಗಿರ್ಬೋದು. ಆ ಭಾಷೆ ನನಗೆ ಅರ್ಥ ಆಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಭಾಷೆಯಲ್ಲಿ ಅವರು ಅಲ್ಲಾಹು ಅಕ್ಬರ್ ಅಂತ ಕರೆದ್ರೆ ಇವ್ರು ಯಾರೋ ಒಬ್ಬ ದೊರೆಯನ್ನ ಕರಿತಾ ಇದ್ದೇನೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗಿಲ್ಲ. ಅವರು ನಾವು ಈಶ್ವರನೆಂದು ನಂಬಿಕೊಂಡಂತಹ ಒಬ್ಬ ಸರ್ವೇಶ್ವರನನ್ನೇ ಕುರಿತು ಅಲ್ಲಾ ಸರ್ವೇಶ್ವರ, you are the supreme, ನಿನ್ನ ಎದುರುಗಡೆ ನಾವೆಲ್ಲ ತೃಣ ಮಾತ್ರರು, ನೀನು ನಮ್ಮನ್ನೆಲ್ಲ ರಕ್ಷಣೆ ಮಾಡಬೇಕು, ಪ್ರಾರ್ಥನೆ ಒಟ್ಟಾಗಿ ಮಾಡೋಣ, ಜಗತ್ತಿಗೆ ಶಾಂತಿಯನ್ನು ಬಯಸೋಣ ಅಂತ ಹೇಳ್ತಾರೆ. ಭಾಷೆ ಬೇರೆ, ಭಾವ ಒಂದೇನೆ. ನಮ್ಮ ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ಅರ್ಥ ಈಗ ನಾವು ಇಲ್ಲಿ ಬೋಧನೆಯನ್ನ ಮಾಡಿದ್ರಲ್ಲ, ನಮ್ಗೆ ವಿಧಿಯನ್ನ ಬೋಧಿಸಿದ್ರಲ್ಲ, ಅದರಲ್ಲಿ ಹೇಳ್ತಾರಲ್ಲ, ಅಸತೋಮ ಸದ್ಗಮಯ, ಅಸತ್ಯದಿಂದ ಸತ್ಯದ ಕಡೆಗೆ ಹೋಗ್ಬೇಕು. ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿಗೆ ಹೋಗ್ಬೇಕು. ಮೃತ್ಯೋರ್ಮ ಅಮೃತಂ ಗಮಯ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಹೋಗ್ಬೇಕು. ಇದೇ ಕುರಾನ್ ಸಹಿತ ಸಾಕ್ಷೀಕರಿಸಿ ಹೇಳುತ್ತೆ. ಆ ಕುರಾನ್ ಹೇಳುವ ಭಾಷೆ ಬೇರೆ, ಭಾವ ಒಂದೇ ಅನ್ನುವಂಥದ್ದು ನನ್ನ ವಿಚಾರ, ಭಾವ ಒಂದೇ ಅನ್ನುವಂಥದ್ದು ನನ್ನ ವಿಚಾರ. ಹಾಗಾಗಿಯೇ ನಾವು ಅಸತ್ಯದಿಂದ ಸತ್ಯದ ಗಾಡಿಗೆ ನಡಿಬೇಕಂತಾದ್ರೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ನಡಿಬೇಕು ಅಂತಾದ್ರೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡಿಬೇಕು ಅಂತಾದ್ರೆ, ಎಲ್ಲ ಧರ್ಮಗಳ ಸಾರ ಸರ್ವಸ್ವವನ್ನು ನಾವು ಅರ್ಥ ಮಾಡ್ಕೋಬೇಕು. ಅವರ ಭಾಷೆ ಬೇರೆ ಆದರೂ ಭಾವ ಸಹಿತ ಒಂದೇ ಇದೆ. ಅವರು ಸರ್ವೇಶ್ವರ ಅಲ್ಲಾಹು ಅಂತ ಕರೆದ್ರು, ನಾವು ಈಶ್ವರ ಅಂತ ಕರೆದ್ವಿ, ನಾವು ಬಹುದೇವತಾ ಆರಾಧಕರು, ಹಂಗಾಗಿ ಚೌಡಿ ಪಂಜುರ್ಲಿ ಮಾರಿ ಈ ರೀತಿ ಎಲ್ಲ ಕರೆದ್ವಿ. ಒಬ್ರು ಯೇಸು ಅಂದ್ರು, ಒಬ್ರು ಮೇರಿ ಅಂದ್ರು, ತಪ್ಪೇನಿದೆ ರೀ ಅದರಲ್ಲಿ?
ಈ ಸತ್ಯವನ್ನ ಜನರೆದುರುಗಡೆ ನಾವು ತೆಗೆದುಕೊಂಡು ಹೋಗಬೇಕು. ಹಾಗಾಗಿ ಈ ರೀತಿಯಾದಂಥ ಪುನರ್ಮಿಲನ ಕಾರ್ಯಕ್ರಮಕ್ಕೆ ಅದಕ್ಕೆ ರಾಜಕೀಯ ಸ್ಪರ್ಶ ಇರಬಾರ್ದು. ಎಷ್ಟು ಚಂದಾದಂಥ ಬೋಧನೆಯನ್ನು ಮಾಡಿದ್ರಿ. ಕ್ಷಣಿಕವಾದ ಲಾಭಕ್ಕಾಗಿ ರಾಜಕಾರಣಿಗಳು ಬಿತ್ತುವ ಯಾವುದೇ ಒಡೆದಾಡುವ ಸಂಗತಿಗಳಿಂದ ದೂರ ನಿಂತು ನಮ್ಮ ಮಾನವ ಸರಪಳಿಯನ್ನು ನಾವು ಬಲಿಷ್ಠಗೊಳಿಸಿಕೊಳ್ಳುತ್ತೇವೆ, ನಾವು ಒಟ್ಟಾಗಿಯೇ ಇರುತ್ತೇವೆ ಅನ್ನುವಂಥ ತೀರ್ಮಾನ ಇದಾವಲ್ಲ, ಅದೇ ನಮಗೆ ಮುಖ್ಯವಾದದ್ದು. ನಾವು ಪ್ರೈಮರಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ಗೊತ್ತಾದ್ರೆ ಪ್ರೈಮರಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವಾಗ ಏನು ಅಂತಂದ್ರೆ, ನಾವೊಂದು ಘೋಷಣೆ, ಭಾರತದ ರಾಷ್ಟ್ರಧ್ವಜದ ಹಿಂದ್ಗಡೆ ಏನೇ ಬರಲಿ ಒಗ್ಗಟ್ಟಿರಲಿ, ರಾಷ್ಟ್ರಧ್ವಜವು ಹಾರುತ್ತಿರಲಿ ಅಂತಿದ್ವಿ. ಚಿಕ್ಕ ಹುಡುಗರು ನಾವು ಅವಾಗ. ನಮಗೆ ಯಾರೋ ಹಿರಿಯರು ಕಟ್ಟಿಕೊಟ್ಟಂತ ಏನೇ ಬರಲಿ ಅಂದ್ರೆ ನಮ್ಗೆ ಗೊತ್ತಾಯ್ತು, ಈಗ ಅದ್ರ ಹಿಂದ್ಗಡೆ ರಾಜಕಾರಣ ಬರ್ತಾ ಇದೆ, ಅದ್ರ ಹಿಂದ್ಗಡೆ ಕೋಮುವಾದ ಬರ್ತಾ ಇದೆ, ಅದ್ರ ಹಿಂದ್ಗಡೆ ಭಯೋತ್ಪಾದನೆ ಬರ್ತಾ ಇದೆ. ಆ ರೀತಿಯಾದ ಏನೇ ಬರಲಿ ಒಗ್ಗಟ್ಟಿರಲಿ, ರಾಷ್ಟ್ರಧ್ವಜವು ಹಾರುತ್ತಿರಲಿ, ಮಾನವ ಸರಪಳಿ ಎನ್ನುವುದು ನಿರಂತರವಾಗಿರಲಿ, ಅದು ನಮ್ಮ ಹೃದಯ ಹೃದಯದ ಮಾತಾಗಿರಲಿ ಅನ್ನುವ ಸಂಗತಿಯನ್ನು ಹೇಳಿ ನಾನು ಎಲ್ಲ ಕಡೆ ಈ ವಿಚಾರ ಹೇಳ್ತೀನಿ. ಇತಿಹಾಸದ ವಿಚಾರವನ್ನು ನಿಮ್ಮ ಎದುರುಗಡೆ ಹೇಳಬೇಕು, ಹೇಳ್ತೀನಿ ಎರಡು ಘಟನೆ. ಒಂದು, ಕರ್ನಾಟಕದಲ್ಲಿ ಭಾರತದಲ್ಲಿ ಅಕ್ಷರದ ಅವ್ವ ಅಂತ ಹೇಳಿ ಸಾವಿತ್ರಿಬಾಯಿ ಫುಲೆಯನ್ನು ಕರೀತಾರೆ. ಜ್ಯೋತಿಬಾ ಫುಲೆ ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಭಾರತದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಕಾರಣಕರ್ತರು ಅಂತ ನಾವು ನಂಬ್ಕೊಂಡಿದ್ರೆ, ಆ ಸಾವಿತ್ರಿಬಾಯಿ ಫುಲೆಯ ಜೊತೆಗಾದದ್ದು ಫಾತಿಮಾ ಶೇಖ್ ಎನ್ನುವ ಮುಸ್ಲಿಂ ಹೆಣ್ಣು ಮಗಳು. ಆಕೆಯ ಜೊತೆಯಾಗಿ ನಿಂತದ್ದು ಫಾತಿಮಾ ಶೇಖ್ ಎನ್ನುವ ಮುಸ್ಲಿಂ ಹೆಣ್ಮಗಳು. ಅದೇ ರೀತಿ ಅದಕ್ಕಿಂತ ಹಿಂದಿನ ಒಂದು ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ನಾವು ಕಾಶ್ಮೀರದಲ್ಲಿ ಪತ್ರಿಕೆಯಲ್ಲಿ ಓದ್ತಾ ಇರ್ತೀವಿ, ಲಲ್ಲಾ ದೇಡ್ ಹಾಸ್ಪಿಟಲ್, ಲಲ್ಲಾ ದೇಡ್ ಹಾಸ್ಪಿಟಲ್ ಅಂತ ಬರುತ್ತೆ. ಆ ಲಲ್ಲಾ ದೇಡ್ ಅಂದ್ರೆ ಯಾರು ಅಂದ್ರೆ, ಕಾಶ್ಮೀರದಲ್ಲಿ ಹಿಂದೂ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಲಲ್ಲೇಶ್ವರಿ ಅಂತ ಹೆಣ್ಮಗಳ ಹೆಸರಿನಲ್ಲಿರ್ತಕ್ಕಂಥ ಆಸ್ಪತ್ರೆ. ಆ ಲಲ್ಲೇಶ್ವರಿ ಅಂದ್ರೆ ಯಾರು ಅಂದ್ರೆ, ಆಕೆ ಹುಟ್ಟಿದ್ದು ಹಿಂದೂ ಕುಟುಂಬದಲ್ಲಿ, ಆಕೆಗೆ ಗುರುವಾಗಿ ಸಿಕ್ಕಿದ್ದು ಒಬ್ಬ ಮುಸಲ್ಮಾನ್ ಸಂತ, ಮುಸಲ್ಮಾನ್ ಬೋಧಿಕ. ಹಾಗಾಗಿ ಆಕೆಯನ್ನ ಮುಸಲ್ಮಾನರು ಲಲ್ಲಾದೇಡ್ ಅಂತ ಕರೀತಾ ಇದ್ರು, ಹಿಂದೂಗಳು ಲಲ್ಲೇಶ್ವರಿ ಅಂತ ಕರೀತಾ ಇದ್ರು. ಆಕೆ ಕನ್ನಡದಲ್ಲಿ ಅಕ್ಕ ಮಹಾದೇವಿಯ ರೀತಿಯಲ್ಲೇ ಲಲ್ಲಾ ವಾಕುಗಳನ್ನು ರಚಿಸಿಕೊಂಡು ಮನುಷ್ಯತ್ವದ ವಿಚಾರಗಳನ್ನು ಬಿತ್ತುಕೊಂಡು ತಿರುಗಾಡ್ತಾ ಇರ್ತಾರೆ. ಹಾಗಿರುವಾಗ ಆಕೆ ಒಂದ್ ದಿವಸ ವೃದ್ಧಾಪ್ಯದಿಂದ ಸಾಯ್ತಾಳೆ. ಭಾರತದಲ್ಲಿ ಸತ್ತರೆ ಹುಟ್ಟಿದ್ರೆ ಗಲಾಟೆ ಆಗಿದ್ದು ಕಡಿಮೆ, ಸತ್ತರೆ ಗಲಾಟೆ ಆಗುತ್ತೆ. ಅವನು ಯಾವ ಜಾತಿಯವನಿಂದ ಅನ್ನೋ ವಿಚಾರದಿಂದ ಹಿಡಿದು, ಅವನ ಹೆಣವನ್ನು ಎಲ್ಲಿ ಹೂಳಬೇಕು ಅನ್ನೋ ವಿಚಾರದಿಂದ ಹಿಡಿದು, ಹೇಗೆ ಹೂಳಬೇಕು ಅನ್ನೋ ವಿಚಾರದಿಂದಲೂ ಹಿಡಿದು ಗಲಾಟೆಗಳು ಪ್ರಾರಂಭ ಆಗುತ್ತೆ. ಅದೇ ರೀತಿ ಗಲಾಟೆ ಲಲ್ಲೇಶ್ವರಿ ತೀರೋದಾಗ್ಲೂ ಆಯಿತು. ಹಿಂದೂಗಳು ಹೇಳಿದ್ರು, ಆಕೆ ಲಲ್ಲೇಶ್ವರಿ ನಮ್ಮ ಜಾತಿಲಿ ಹುಟ್ಟಿದವಳು, ಆಕೆಯನ್ನು ನಮ್ಮ ಪದ್ಧತಿಯಂತೆ ಪೂಜೆ ಮಾಡ್ತೀವಿ ಅಂತ, ದಫನ್ ಮಾಡ್ತೀವಿ ಅಂದ್ರು. ಮುಸಲ್ಮಾನರು ಹೇಳಿದ್ರು, ಇಲ್ಲ ಇಲ್ಲ, ಆಕೆಯ ಗುರು ಒಬ್ಬ ಮುಸಲ್ಮಾನ್, ಹಾಗಾಗಿ ಆಕೆಯನ್ನು ಮುಸಲ್ಮಾನ್ ಪದ್ಧತಿಯಂತೆ ನಾವು ದಫನ್ ಮಾಡ್ತೀವಿ ಅಂತ ಹೇಳಿದ್ರು. ಬೈಲಲ್ಲಿ ಆಕೆಯ ಶವವನ್ನು ಇಟ್ಟಿದ್ರು. ಆ ಶವಕ್ಕೆ ಒಂದು ಬಟ್ಟೆಯನ್ನು ಮುಚ್ಚಿಟ್ಟಿದ್ರು. ಯಾರೋ ಒಂದಷ್ಟು ಹಿರಿಯರು ಈ ರೀತಿ ಸೌಹಾರ್ದತೆ ಅಂತ ಮನಸ್ಸು ಬಯಸ್ತಕ್ಕಂಥ ಎಸ್ ಕೆ ಎಸ್ ಎಸ್ ಎಫ್ನಂಥ ಸಂಘಟನೆಯವರು ಯಾರೋ ಹೋಗ್ಬಿಟ್ಟು, ನಿಮ್ಮ ಜಗಳ ನಿಮ್ಮಲ್ಲಿ ಇರ್ಲಿಯಪ್ಪ, ನಾವು ಹೋಗಿ ಆಕೆ ಅಂತಿಮ ದರ್ಶನ ಮಾಡ್ಕೊಂಡು ಹೋಗ್ತೀವಿ ಅಂತ ಆಕೆಯ ಶವದ ಮೇಲೆ ಮುಚ್ಚಿಟ್ಟಂತ ಬಟ್ಟೆಯನ್ನ ತೆಗೆದು ಆಕೆಯ ಮುಖವನ್ನು ನೋಡಬೇಕು ಅಂತ ಹೋದಾಗ ಅಲ್ಲಿ ಶವದ ಬದಲು ಮಲ್ಲಿಗೆ ಹೂವಿನ ರಾಶಿ ಇರುತ್ತೆ. ಆಗ ಅಲ್ಲಿದ್ದಂಥ ಹಿಂದೂ ಮತ್ತು ಮುಸಲ್ಮಾನರುಗಳಿಗೆ ಅನಿಸ್ತು, ಲಲ್ಲೇಶ್ವರಿ ತನ್ನ ಸಾವಿನ ಮುಖೇನ ನೀವಿಬ್ಬರು ಒಟ್ಟಿಗೆ ಇರಿ, ನನ್ನ ಶವ ಮುಖ್ಯ ಅಲ್ಲ, ವಿಚಾರ ಮುಖ್ಯ, ತತ್ವ ಮುಖ್ಯ ಅನ್ನೋದನ್ನ ಹೇಳಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ ಇಬ್ಬರು ಸಹಿತ ಕೂತು ಸೌಹಾರ್ದತೆಯಿಂದ ಆ ಮಲ್ಲಿಗೆ ಹೂವನ್ನು ಸಮಾನಾಗಿ ಹಂಚಿಕೊಂಡು ಇದನ್ನ ಊರೂರಲ್ಲಿ ಹಂಚಿಕೊಂಡು ತಿರುಗೋಣ ಅಂತ ಹಿಂದೂ ಮುಸಲ್ಮಾನರು ಕಾಶ್ಮೀರದಲ್ಲಿ ಚರ್ಚೆಯನ್ನ ಮಾಡಿ ಲಲ್ಲೇಶ್ವರಿಯ ವಿಚಾರವನ್ನು ಇವತ್ತು ನಾವು ಜೀವಂತವಾಗಿಟ್ಟಿದ್ದೇವೆ. ಇದು ಇತಿಹಾಸ. ಒಡಕು ಮಾತುಗಳನ್ನಾಡುವ, ಕೆಡುಕು ವಿಚಾರಗಳನ್ನು ಬಿತ್ತುವ, ನೀವು ವಿದೇಶಕ್ಕೆ ಹೋಗಿ ನಿಮಗೆ ಇಲ್ಲಿ ಹುಟ್ಟಿಲ್ಲ, ನಿಮಗೆ ಜಾಗವಿಲ್ಲ, ನಿಮಗೆ ಪೌರತ್ವ ಇಲ್ಲ ಎಂದು ಇವರೇ ಹಕ್ಕು ಪ್ರತಿಪಾದನೆ ಮಾಡುತ್ತಿರುವ ಯಾವುದೇ ಕುಟಿಲ ವ್ಯಕ್ತಿಗಳ ಎದುರುಗಡೆ ಹೇಳಿ, ನೀವು ಒಡೆದಾಡುವ ಮಾತನ್ನು ಹೇಳಿ, ನಾವು ಮಾನವ ಸರಪಳಿ ಅಂತ ಹೇಳಿ ಒಟ್ಟಾಗಿ ಹೋಗ್ತೀವಿ, ನಾವು ಭಾರತದ ಜೆಂಡಕ್ಕೆ ಗೌರವ ಕೊಡ್ತೀವಿ, ನಮ್ಮ ತ್ರಿವರ್ಣ ಧ್ವಜ ನಮ್ಮ ಭಾವನೆಯ ಪ್ರತೀಕ ಅನ್ನೋದನ್ನ ಹೇಳ್ತಾ ನಾವು ಮುಂದಕ್ಕೆ ಹೋಗ್ಬೇಕು. ಆ ರೀತಿ ಮುಂದಕ್ಕೆ ಹೋದಾಗ ದೇಶ ಮುಂದಕ್ಕೆ ಬರುತ್ತೆ. ನಾನು ರುದ್ರಯ್ಯನವರೇ C A N R C ವಿಚಾರ ಬಂದಾಗ ನಾವು ಧ್ವನಿಯನ್ನೆತ್ತಿದಾಗ ಕೇಳಿದ್ವು, ಅರೆ ಇದೇನಿದು ಇದೇನಿದು ಅಂತ. ಅಮೇರಿಕ ಟ್ರಂಪ್ ಅಧಿಕಾರಕ್ಕೆ ಬಂದ್ಬಿಟ್ರು. ಟ್ರಂಪ್ ಅಣ್ಣ ಅಧಿಕಾರಕ್ಕೆ ಬರ್ತಿದ್ದಂಗೆ ಅವರೇನು ಜಾತಿ ಧರ್ಮ ನೋಡಿ ಏನು ಹೇಳಲಿಲ್ಲ. ಏ ಇಷ್ಟನೇ ಇಸ್ವಿಯಿಂದ ಹುಟ್ಟಿದವರಲ್ಲ ನೀವು ಹೊರಗೆ, ನಿಮಗೆ ಪೌರತ್ವ ಇಲ್ಲ ಅಂದ್ರು. ಅಯ್ಯೋ, ಈಗ ಅವತ್ತು ಇಲ್ಲಿ ಇಂಥವರಿಗೆ ಪೌರತ್ವವಿಲ್ಲ, ಅವರಿಗೆ ಕೊಡಕೂಡದು ಎಂದು ಹೇಳಿದವರೆಲ್ಲ ಈಗ ಅಯ್ಯೋ ಟ್ರಂಪ್ ವಿಚಾರದಲ್ಲಿ ನಾವೆಲ್ಲ ಒಟ್ಟಾಗೋಣ. ಇದು ಮಾಡೋದು ಯಾರು ಗೊತ್ತಾ? ಒಬ್ಬ ಸರ್ವಶಕ್ತ ಸರ್, ಒಬ್ಬ ಸರ್ವೇಶ್ವರ ಸರ್. ಅವರು ಇಂತಹ ಚಾರಿತ್ರಿಕ ಸತ್ಯಗಳನ್ನು ಕೊಟ್ಟು ಹೇಳ್ತಾರೆ, ನಾವು ಕಡಾಖಂಡಿತವಾಗಿ ಬಂದಿದ್ದೇವೆ. ಈ ದೇಶದಲ್ಲಿ ಬ್ರಿಟಿಷ್ ವಿರುದ್ಧ ಸ್ವಾತಂತ್ರ್ಯವನ್ನು ನಾವು ಪಡೆಯೋ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎನ್ನುವ ಭೇದ ಭಾವಗಳಿಲ್ಲದೆ ನಾವು ಒಟ್ಟಾಗಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದೇವೆ. ನಮ್ಮನ್ನು ಒಗ್ಗೂಡಿಸಿದ ಸಂವಿಧಾನ ಸಭೆಯೊಳಗಡೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ದಲಿತ, ಹೆಣ್ಣು ಮಕ್ಕಳು ಈ ರೀತಿ ಎಲ್ಲ ಪ್ರತಿನಿಧಿಗಳನ್ನು ಒಳಗೊಂಡಂತೆ ಒಂದು ಸಂವಿಧಾನ ಸಭೆಯನ್ನ ಮಾಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೀವು ಧರ್ಮದ ಕಾರಣಕ್ಕಾಗಿ ಒಡೆದ ಆಳ್ಕೊಂಡು ಬದುಕಬಾರ್ದು, ನೀವು ಒಟ್ಟಾಗಿ ಬಾಳಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಸಂವಿಧಾನ ಕೊಟ್ಟರು. ಹಾಗಾಗಿ ನಮ್ಮ ಧ್ವಜಕ್ಕೆ ಒಂದು ಬಹುಸಂಸ್ಕೃತಿಯ ಪ್ರತೀಕವಾಗಿ ಕೇಸರಿ, ಬಿಳಿ, ಹಸಿರು ನಡುವೆ ಶಾಂತಿ ವಿಚಾರಧಾರೆಯ ಪ್ರತೀಕವನ್ನ ಸದಾ ನಿರಂತರವಾಗಿ ಹೇಳ್ತಾ ಹೋಗ್ಬೇಕು. ಇದೇ ಸಕಲ ಧರ್ಮಗಳ ಸಾರ. ಅದಕ್ಕಾಗಿ ಆ ಅಶೋಕನ ಚಕ್ರವನ್ನ ಅದರಲ್ಲಿ ಇಟ್ವಿ. ಅಂತ ತ್ರಿವರ್ಣ ಧ್ವಜವನ್ನು ಹಾರಿಸಿ ಎಸ್ ಕೆ ಎಸ್ ಎಸ್ ಎಫ್ನವ್ರು ಏನು ಈ ಸಂದೇಶವನ್ನು ಕೊಡ್ತಿದ್ದೀರಿ, ಈ ಸಭೆಯ ಮುಖೇನ ಹೋಗೋ ಸಂದೇಶ ದೊಡ್ಡದು. ಪ್ರಾರ್ಥನೆ ಐದು ಜನ ಮಾಡಲಿ, ಅದರಲ್ಲಿ ಬೆನಿಫಿಟ್ ಸಿಕ್ಕೋದು ರುದ್ರಯ್ಯನವರೇ ಐವತ್ತು ಸಾವಿರ ಜನಕ್ಕೆ, ಐದು ಲಕ್ಷ ಜನಕ್ಕೆ ಅಂತ ಒಂದು ಪ್ರಾರ್ಥನೆ ಈ ಜಾಗದಲ್ಲಿ ನಡೆದಿದೆ. ಇದು hand post, hand to hand ಹಿಡ್ಕೊಂಡು ನಡೆದಿದ್ದೀವಿ. ಈ ಹ್ಯಾಂಡ್ ಪೋಸ್ಟ್ ಒಂದು ಒಳ್ಳೆಯ ವಿಚಾರಕ್ಕೆ ಕೈಮರವಾಗಿರಲಿ ಅಂತ ಹೇಳಿ ನಿಮ್ಮ ಸಂಘಟನೆಗೆ ಎಲ್ಲ ರೀತಿಯ ಒಳಿತಾಗಲಿ ಅಂತ ಹಾರೈಸ್ತೀವಿ. ನನಗೆ ನನ್ನೂರಿನ ಹಿರಿಯರೆಲ್ಲ ಬಂದ್ಬಿಟ್ಟಿದ್ದಾರೆ, ಇಸ್ಮಾಯಿಲ್ ಸಾಹೇಬರು, ನಮ್ಮ ಸಾದಿಕ್ ಸಾಹೇಬರು, ಬಂದ್ಬಿಟ್ಟಿದ್ದೀರ ನೀವು. ನನಗೆ ನಮ್ಮೂರಿನಲ್ಲಿ ತುಂಬಾ ಸಜ್ಜನ ಅಂತ ಕರ್ಸ್ಕೊಂಡಿದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಹೃದಯಾಘಾತದಿಂದ ತೀರ್ಕೊಂಡಿದ್ದಾರೆ. ಅವರ ಪದ್ಧತಿಯ ಹರೀಶ್ ಬಲ್ಲಾಳ್ ಅವರ ಪದ್ಧತಿಯ ಸಮ ಇದಂತೆ ಅದೇನೋ ಅವರ ಅಂತಿಮ ಕಾರ್ಯಗಳನ್ನ ಈಗ ಅಷ್ಟೇ ಮುಗಿಸ್ತವ್ರು ಇದ್ದಾರೆ. ಹಾಗಾಗಿ ನೀವೆಲ್ಲ ನನಗೆ ಒಪ್ಪಿಗೆ ಕೊಡಬೇಕು. ನೀವೆಲ್ಲ ಹಿರಿಯರಿದ್ದೀರಿ, ನಿಮ್ಮನ್ನು ವಿನಂತಿ ಮಾಡ್ತೀನಿ, ನನಗೆ ಇಲ್ಲಿಂದ ಹೊರಟೋಗ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. ಪ್ರೀತಿ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
Yeah.